ಹಲೋ, ಹಾಯ್, ನಮಸ್ಕಾರ. ಇದು ನನ್ನ ಚಾನಲ್ Life of Sahitya. ನಾನು ಸಾಹಿತ್ಯ ಮಾತಾಡ್ತಾ ಇರೋದು. ಸೊ ನಿಮ್ಗೆಲ್ಲರಿಗೂ ಇವತ್ತಿನ ವ್ಲಾಗಿಗೆ ಸ್ವಾಗತನ ಕೊಡ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಊರಿಂದ ಬಂದಿದ್ದೀನಿ, ಹಬ್ಬ ಮುಗಿಸ್ಕೊಂಡು. ಮನೆ ಕೆಲಸ ಒಂದು ರಾಶಿ ಇದೆ, ಅದರಲ್ಲಿ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಅಡುಗೆ ಮಾಡೋಕ್ಕೆಲ್ಲ ಇಂಟ್ರೆಸ್ಟೇ ಇಲ್ಲ, ಯಾಕೆಂದರೆ ಊರಿಗೆ ಹೋದರೆ ಸಿಕ್ಕಾಪಟ್ಟೆ ಲೇಜಿ ಆಗಿರ್ತೀವಿ. ಕೈ ಕಾಲಿಗೆ ಎಲ್ಲ ಊಟ ತಿಂಡಿ ಎಲ್ಲ ಬರ್ತಾ ಇರುತ್ತೆ, ತಿನ್ನೋದು ಮಲ್ಗೋದು ಅಷ್ಟೇ ಕೆಲಸ ಆಗಿರುತ್ತೆ. ಬಟ್ ಇಲ್ಲಿ ನಾನೇ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದು ಸಿಂಪಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾ ಅದಕ್ಕೆ ಅದೊಂದು ಮಾಡೋಕ್ಕೂ ಖುಷಿ, ಯಾಕೆಂದರೆ ನಮ್ಮ ಅಕ್ಕ ನನಗೊಂದು ಇಪ್ಪತ್ತು ತೆಂಗಿನಕಾಯಿ ಕೊಟ್ಟಿದ್ದಾಳೆ. ತೆಂಗಿನಕಾಯಿ ನೋಡ್ದಂಗೂ ತೆಂಗಿನಕಾಯಿಲಿ ಮಾಡುವಂಥ ರೆಸಿಪೀಸ್ ಮಾಡೋಕ್ಕೆ ತುಂಬ ಇಷ್ಟ. ಸೊ ಅದನ್ನು ಖಾಲಿ ಮಾಡೋಕ್ಕೆ ಜಾಸ್ತಿ ತೆಂಗಿನಕಾಯಿ ಹಾಕಿ ಯಾವುದೆಲ್ಲ ಅಡುಗೆಗಳನ್ನ ಮಾಡೋಕ್ಕೆ ಆಗುತ್ತೋ ಅದನ್ನೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಅಡುಗೆಗೆ ತೆಂಗಿನಕಾಯಿ ಬಳಸೋದಂದ್ರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಇವತ್ತಿನ ಸಿಂಪಲ್ ಒಂದು ರೆಸಿಪಿ ಹಾಗೆ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜಾಸ್ತಿ ಮಾತಾಡೋದು ಬೇಡ, ವ್ಲಾಗ್ ಹೇಗಿತ್ತು ಅಂತ ನೀವು ನೋಡಿ ಕಮೆಂಟ್ ಹಾಕಬೇಕು ಆಮೇಲೆ, ಓಕೆನಾ? ಇವಾಗ ಬ್ಲಾಗ್ ವ್ಲಾಗ್ನ ಫುಲ್ಲಾಗಿ ನೋಡಿ, ಆಮೇಲೆ ಸಿಗ್ತೀನಿ.
ಊರಿಗೆ ಹೋಗೋದು ದೊಡ್ಡ ವಿಷಯ ಅಲ್ಲ, ಊರಿಂದ ಬಂದಮೇಲೆ ಇರೋದು ದೊಡ್ಡ ಹಬ್ಬ. ಊರಿಗೆ ಹೋಗೋ ಖುಷೀಲಿ ಏನಂದರೆ ಆ ಮನೇನ ಯಾವ ರೇಂಜಿಗೆ ಮಾಡಿಟ್ಟು ಹೋಗಿರ್ತೀವಿ, ತರಕಾರಿ ಎಲ್ಲ ಫುಲ್ ಖಾಲಿ ಮಾಡಿಟ್ಟು ಹೋಗಿರ್ತೀವಿ. ಆ್ಯಂಡ್ ಒಗ್ದಿರೋ ಬಟ್ಟೆ ಮರ್ಚಿಡಲ್ಲ, ಹಾಗೆ ಚೇರ್ ಮೇಲೆ ಹಾಕಿ ಹೋಗೋದು, ಎಲ್ಲದು ಮನೇನ ಅಲ್ಲಿ ಅಲ್ಲೋಲ ಕಲ್ಲೋಲ ಅಂತ ಹೇಳ್ತಾರಲ್ಲ, ಆ ಥರ ಮಾಡಿಟ್ಟು ಹೋಗಿರ್ತೀವಿ ಖುಷೀಲಿ. ಬಂದಮೇಲೆ ಇರೋದು ಹಬ್ಬ, ಅದನ್ನು ಕ್ಲೀನ್ ಮಾಡೋಕ್ಕೆ ಒಂದೆರಡು ದಿನ ಬೇಕಾಗುತ್ತೆ. ಸೊ ಅದೇ ಪರಿಸ್ಥಿತೀಲಿ ನಾನಿದ್ದೀನಿ. ನಮ್ಮ ಐಶು ಬೇರೆ ಈ ತರಕಾರಿ ಎಲ್ಲ ತಂದಿಟ್ಟಿದ್ವಲ್ಲ, ಬ್ಲಿಂಕಿಟ್ ಇರೋದ್ರಿಂದ ಒಂದು you help ಆಯಿತು. ಒಂದು ಹತ್ತು ನಿಮಿಷದಲ್ಲೇ ಮನೆಗೆ ತಂದು ಹಾಕ್ತಾರೆ. ಅದನ್ನೆಲ್ಲ ಕಚ್ಚಾಡ್ತಾಯಿದ್ಲು. ನೋಡಿ ನಮ್ಮ ಮನೆ ಪರಿಸ್ಥಿತಿ ಯಾವ ರೇಂಜಿಗೆ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇದೆಲ್ಲ ಊರಿಂದ ತಂದಿರುವಂತಹ ಲಗೇಜು, ಇದನ್ನು ಕೂಡ ಸಗ್ರಿಗೇಟ್ ಮಾಡಿ ಇಟ್ಕೋಬೇಕಾಗತ್ತೆ. ಯಾಕೆಂದರೆ ತುಪ್ಪ ಎಲ್ಲ ಕೊಟ್ಟಿದ್ದಾರೆ ದೊಡ್ಡಮ್ಮ, ಮತ್ತು ಹಬ್ಬದ್ದು ತಿಂಡಿಗಳೆಲ್ಲ ಕೊಟ್ಟಿದ್ದಾರಲ್ವ, ಅದನ್ನೆಲ್ಲ ಸಗ್ರಿಗೇಟ್ ಮಾಡಿ ಇಟ್ಕೋಬೇಕು. ಇಲ್ಲ ಅಂದರೆ ಅಷ್ಟೇ ಗತಿ. ಆ್ಯಂಡ್ ಫ್ರಿಜ್ಜಲ್ಲಿ ತರಕಾರಿ ಇಟ್ಟು ಹೋಗಿದ್ದೆ, ಯಾಕೆಂದರೆ ನನ್ನ ತಮ್ಮ ಇರ್ತಾನೆ ಅಂತ. ಬಟ್ ಅವನು ಕೂಡ ಹಬ್ಬಕ್ಕೆ ಬಂದ ಸಡನ್ನಾಗಿ. ಅವ್ನು ಫ್ರಿಜ್ ಆಫ್ ಮಾಡಿ ಬಂದಿದ್ದ. ಒಂದು ನಾಲ್ಕೈದು ದಿನ ಫ್ರಿಜ್ ಆನಲ್ಲಿ ಇರಲಿಲ್ಲಲ್ಲ, ಆ ಫ್ರಿಜ್ ಪರಿಸ್ಥಿತಿ ನೋಡೋಕ್ಕಾಗಲ್ಲ, ಆ ರೇಂಜಿಗಾಗಿತ್ತು.
ಆ ರೀತಿ ಇದ್ದ ಮನೆನ ಈ ರೀತಿ ತರೋಕ್ಕೆ ಎರಡು ದಿನ ಬೇಕಾಯಿತು. ಧೂಳೆಲ್ಲ ತೆಗಿಬೇಕಾಗತ್ತೆ, ಹಾಗೆ ಊರಿಂದ ತಂದಿರೋ ಬಟ್ಟೆ ಎಲ್ಲ ಒಣಗಿಸ್ಬೇಕಲ್ಲ ತೊಳೆದ್ಬಿಟ್ಟು. ಈ ಮಳೆಗಂತೂ ಸಾಕಾಗೋಯ್ತು.
ಈ ಥರ ಟೈಮಲ್ಲಿ ಅಡುಗೆನ ನಾನು ತುಂಬ ಸಿಂಪಲಾಗಿ ಮಾಡ್ಕೋತೀನಿ, ಯಾಕೆಂದರೆ ಮನೆ ಕೆಲಸನೇ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಈ ಥರ ಸಿಂಪಲ್ ರೆಸಿಪಿನ ನಿಮ್ಮ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಗೊಜ್ಜು. ಒಂದು ಕಡಾಯಿಗೆ ಒಂದು ಸ್ಪೂನು ಕೊಕೊನೆಟ್ ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಹಾಗೆ ಒಂದು ಸ್ಪೂನು ಧನಿಯಾ ಬೀಜನ ಹಾಕ್ಕೊಂಡು ಸ್ವಲ್ಪ ಮೆಂತ್ಯಕಾಳು ಒಂದು ನಾಲ್ಕೈದು ಕಾಳಾದರೂ ಸಾಕಾಗತ್ತೆ. ಹಾಗೆ ಒಂದು ಅರ್ಧ ಸ್ಪೂನು ಜೀರಿಗೆನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆದಮೇಲೆ ಒಂದು ಮುಷ್ಟಿ ಕರಿಬೇವು, ಒಂದು ಆರು ಏಳು ಒಣಮೆಣಸು ಹಾಕಿದ್ದೀನಿ. ಖಾರ ಜಾಸ್ತಿ ಬೇಕಂದರೆ ಒಂದೆರಡು ಗುಂಟೂರನ್ನೂ ಹಾಕ್ಕೊಂಡು ಇವಾಗ ಕ್ರಿಸ್ಪಿ ಆಗೋ ತನಕ ನೀವು ಫ್ರೈ ಮಾಡಬೇಕಾಗತ್ತೆ ಲೋ ಫ್ಲೇಮಲ್ಲಿ. ನೋಡಿ ಒಣಮೆಣಸೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಇವಾಗ ಗೊಜ್ಜು ಎಷ್ಟು ಬೇಕೋ ಅಷ್ಟು ಕಾಯಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಜೊತೆಗೆ ಬೆಲ್ಲನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಬೆಲ್ಲ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಸಾಮಾನ್ಯ ಎಲ್ಲ ಅಡುಗೆಗೂ ಬೆಲ್ಲನ ಯೂಸ್ ಮಾಡ್ತೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. ಹೆಚ್ಚು ಕಡಿಮೆ ಅಂದರೆ ಆಮೇಲೆ ಸರಿ ಮಾಡ್ಕೋಬೋದು. ಇನ್ನು ಟೇಸ್ಟ್ ಚೆನ್ನಾಗಾಗಬೇಕಂದ್ರೆ ಒಂದೆರಡು ನಾಲ್ಕೈದು ಬೆಳ್ಳುಳ್ಳಿನ ಹಾಕ್ಕೊಂಡು ಇದು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳಿ. ಗೊಜ್ಜು ನಿಮಗೆ ಯಾವ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಆಯಿತು. ನಿಮಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂದರೆ ಇದು ರುಬ್ಬಾದಮೇಲೆ ಹಸಿ ಈರುಳ್ಳಿನ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ, ಆ ಟೇಸ್ಟು ಕೂಡ ತುಂಬ ಚೆನ್ನಾಗಿರತ್ತೆ, ಬೆಳ್ಳುಳ್ಳಿ ಟೇಸ್ಟು ಕೂಡ ಚೆನ್ನಾಗಿರತ್ತೆ. ಬೆಳ್ಳುಳ್ಳಿ ಈರುಳ್ಳಿ ಎರಡೂ ತಿನ್ನಲ್ಲ ಅನ್ನೋರು ಈ ಥರ ಪ್ಲೈನಾಗಿ ಮಾಡ್ಕೊಳ್ಳಿ, ಅದು ಕೂಡ ಚೆನ್ನಾಗಿರುತ್ತೆ. ಒಂದು ಸಿಂಪಲ್ ಒಗ್ಗರಣೆ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಾಗತ್ತೆ. ನಾನು ಇವತ್ತೇನು ಒಗ್ಗರಣೆ ಹಾಕ್ಕೋತಾ ಇಲ್ಲ. ಈ ಥರ ಸಿಂಪಲ್ ರೆಸಿಪೀಸ್ ಎಲ್ಲ ಯಾರಿಗಿಷ್ಟ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ. ಹೆವಿ ಕೆಲಸ ಇದ್ದಾಗ, ಮನೆ ಕೆಲಸ ಇದ್ದಾಗ, ಅಥವಾ ಊರಿಂದ ಬಂದಾಗ ಏನಾದ್ರು ಫಂಕ್ಷನ್ ಮುಗಿಸಿ ಡಿನ್ನರು ಏನೋ ಲೈಟಾಗಿರ್ಬೇಕಂತ ಆಗ ಈ ಥರ ರೆಸಿಪೀಸ್ನ ನಾನು ಮಾಡ್ತೀನಿ. ಸೊ ನಿಮಗೂ ಇವತ್ತಿನ ರೆಸಿಪಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಏನು ನನಗೆ ಒಂದು ಕಮೆಂಟ್ ಹಾಕಿ ಇಷ್ಟ ಆಯಿತು ಅಂತ. ಇವತ್ತಿನ ಲಂಚ್ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೂಪರ್ ಅಲ್ವಾ? ಸೊ ಒಂದು ತುತ್ತು ಎಕ್ಸ್ಟ್ರಾನೇ ತಿಂದ್ಬಿಟ್ಟೆ.
ಇವತ್ತಿನ ರೆಸಿಪಿ, ಇವತ್ತಿನ ವ್ಲಾಗ್, ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.